ನಮಸ್ಕಾರ ಸ್ನೇಹಿತರೆ, Bengaluru ಇದು ನಮ್ಮ ಹೆಮ್ಮೆಯ ಸಿಲಿಕಾನ್ ಸಿಟಿ ಅಲ್ವಾ? ಆದರೆ ಇದೇ Bengaluru ಲ್ಲಿ ನಡು ರಸ್ತೆಯಲ್ಲಿ ನಿಂತು ಮಹಿಳೆಯೊಬ್ಬರು ಎದುರಾಳಿಗಳ ಕಣ್ಣಲ್ಲಿ ಕಣ್ಣಿಟ್ಟು ಜೈ ಬಾಂಗ್ಲಾ ಅನ್ನೋ ಘೋಷಣೆ ಕೂಗ್ತಾಳೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ?
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಅಷ್ಟು ಮಾತ್ರ ಅಲ್ಲ, ಕೇವಲ 1,500 ರೂಪಾಯಿಗೆ ಈ ದೇಶದ ಪೌರತ್ವವನ್ನು ಸಾಬೀತು ಮಾಡೋ ಆಧಾರ್ ಕಾರ್ಡ್ ಸೇಲ್ ಆಗ್ತಿದೆ ಅಂದರೆ ನೀವು ನಂಬಲೇಬೇಕು. ಎಲ್ಲಕ್ಕಿಂತ ಶಾಕಿಂಗ್ ಅಂದರೆ ಗಡಿ ದಾಟಿ ಕಳ್ಳ ಮಾರ್ಗದಲ್ಲಿ ಬಂದ ಅಕ್ರಮ ವಲಸಿಗನೊಬ್ಬನಿಗೆ ನಮ್ಮ ದೇಶದ ಪ್ರತಿಷ್ಠಿತ ಫಿನಾನ್ಸ್ ಕಂಪನಿಯೊಂದು ಸಾಲನೂ ಕೊಟ್ಟಿದೆ. ಅಷ್ಟೇ ಅಲ್ಲ, ನಮ್ಮ ಸರ್ಕಾರಿ ಅಧಿಕಾರಿಗಳೇ ಖುದ್ದು ಅವರ ಶೆಡ್ಗಳಿಗೆ ಹೋಗಿ ಜಾತಿ ಗಣತಿಯನ್ನು ಮಾಡಿ ಕ್ಯಾಸ್ಟ್ ಸೆನ್ಸಸ್ ಮಾಡಿ ಇವರು ನಮ್ಮವರೇ ಅಂತ ಹೇಳಿ ಬಾಗಿಲಿಗೆ ಸ್ಟಿಕ್ಕರ್ ಅಂಟಿಸಿ ಕೂಡ ಹೋಗಿದ್ದಾರೆ. ಇದು ಕೇವಲ ಆರೋಪಗಳಲ್ಲ, ಕಣ್ಣಾರೆ ಕಾಣಿಸ್ತಿರೋ ಸತ್ಯ. ಕಳೆದ 15 ದಿನಗಳಲ್ಲಿ ರಾಜ್ಯದಲ್ಲಿ ನಡೆದ ಕೆಲವೊಂದು ಘಟನೆಗಳು ನಮ್ಮ ರಾಷ್ಟ್ರೀಯ ಭದ್ರತೆ ಎಷ್ಟರ ಮಟ್ಟಿಗೆ ಹಳ್ಳ ಹಿಡಿದಿದೆ, ಎಷ್ಟು ತೂತು ತೂತಾಗಿದೆ, ಎಷ್ಟು ಅಪಾಯಕಾರಿ ಸಿಚುವೇಶನ್ನಲ್ಲಿದ್ದೀವಿ ಅನ್ನೋದನ್ನು ಬೆತ್ತಲು ಮಾಡಿ ಹಾಕಿದೆ. ಕರ್ನಾಟಕದಲ್ಲಿ ಏನಾಗ್ತಿದೆ? Bengaluru ಲ್ಲಿ ಮಿನಿ ಬಾಂಗ್ಲಾದೇಶ ನಿರ್ಮಾಣ ಆಗ್ತಾ ಇದೆಯಾ? ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು ಬಂದು ಇಲ್ಲಿ ಸೇರ್ಕೊಂಡಿದೆ ಹೇಗೆ? ಬನ್ನಿ, ಕರುನಾಡು ಅಕ್ರಮ ವಲಸಿಗರ ಅಡ್ಡೆ ಆಗ್ತಿರೋದನ್ನ ಎಳೆ ಎಳೆಯಾಗಿ ಬಿಚ್ಚಿಡೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ MasthMagaa ಚಾನಲ್, ನಾನು ಅಮರ್ ಪ್ರಸಾದ್. ಕೋಗಿಲು ವಿವಾದ, Bengaluru ಲ್ಲಿ ಮಿನಿ ಬಾಂಗ್ಲಾ. ಸ್ನೇಹಿತರೆ, KogiluCross ಘಟನೆ ಬಾಂಗ್ಲಾ ವಲಸಿಗರ ಬಗ್ಗೆ ಮತ್ತೆ ಚರ್ಚೆ ಆಗಲಿಕ್ಕೆ ಕಾರಣ ಆಗಿರೋ ವಿಚಾರ. ಡಿಸೆಂಬರ್ 20, 2025 Bengaluru ಉತ್ತರ ತಾಲೂಕಿನ ಫಕೀರ್ ಕಾಲೋನಿಯಲ್ಲಿ ಒಂದು ದೊಡ್ಡ ಹೈಡ್ರಾಮಾ ನಡೀತು. ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಅಲ್ಲಿ ಸುಮಾರು 167ಕ್ಕೂ ಅಧಿಕ ಅನಧಿಕೃತ ಶೆಡ್ಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಬಿಬಿಎಂಪಿ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಜೆಸಿಬಿ ತಗೊಂಡು ಹೋಗಿ ಈ ಅಕ್ರಮ ಕಟ್ಟಡಗಳನ್ನು ನೆಲಸಮ ಮಾಡಿದ್ರು. ಅಲ್ಲಿ ತನಕ ಇದೊಂದು ಸಾಮಾನ್ಯ ಒತ್ತುವರಿ ತೆರವು ಕಾರ್ಯಾಚರಣೆ ಅಷ್ಟೇ ಆಗಿತ್ತು. ಆದರೆ ಅಲ್ಲಿಂದ ಗೇಮ್ ಶುರುವಾಯಿತು. ಆ ಶೆಡ್ಗಳಲ್ಲಿ ವಾಸ ಇದ್ದವರು ಯಾರು, ಅವ್ರು ಎಲ್ಲಿಂದ ಬಂದಿದ್ರು ಅನ್ನೋ ಪ್ರಶ್ನೆ ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸ್ತು. ವಿರೋಧ ಪಕ್ಷ ಬಿಜೆಪಿ ಇದನ್ನು ಕೇವಲ ಒತ್ತುವರಿ ಅಂತ ನೋಡಲಿಲ್ಲ, ಗಂಭೀರವಾದ ಆರೋಪ ಮಾಡಿದ್ರು. ಅಲ್ಲಿದ್ದವರು ನಮ್ಮ ರಾಜ್ಯದವರಲ್ಲ, ಉತ್ತರ ಭಾರತದವರು ಅಲ್ಲ, ಅವರೆಲ್ಲ ಅಕ್ರಮ ಬಾಂಗ್ಲಾ ವಲಸಿಗರು. KogiluCross ಒಂದು ಈಗ ಮಿನಿ ಬಾಂಗ್ಲಾದೇಶವಾಗಿ ಬದಲಾಗಿದೆ ಅಂತ ಆರೋಪ ಮಾಡಿದ್ರು. ಅಷ್ಟೇ ಅಲ್ಲ, ಗೂಗಲ್ ಮ್ಯಾಪ್ ಫೋಟೋಗಳನ್ನು ಮುಂದಿಟ್ಟರು. ನೋಡಿ, ಕಳೆದ ಒಂದು ವರ್ಷದ ಹಿಂದೆ ಜಾಗ ಖಾಲಿ ಇತ್ತು, ಆದರೆ ಒಂದೇ ವರ್ಷದಲ್ಲಿ ಇಲ್ಲಿ ನೂರಾರು ಶೆಡ್ಗಳು, ಮನೆಗಳು ಹೇಗೆ ಹುಟ್ಕೊಂಡ್ವು ಅಂತ ಪ್ರಶ್ನೆ ಮಾಡಿದ್ರು. ಆದರೆ ಸರ್ಕಾರ ಈ ಪ್ರಶ್ನೆಗಳಿಗೆ ಉತ್ತರಿಸುವುದು ಬಿಟ್ಟು ಒತ್ತುವರಿ ತೆರವು ಆದಮೇಲೆ ಇವರಿಗೆ ಪರ್ಯಾಯ ವಸತಿ ಕಲ್ಪಿಸೋಕೆ ಪ್ಲಾನ್ ಮಾಡ್ತು. ಇದು ಮತ್ತಷ್ಟು ಆಕ್ರೋಶಕ್ಕೆ ಕಾರಣ ಆಯಿತು. ನಮ್ಮ ಕನ್ನಡಿಗರಿಗೆ ಎಷ್ಟೋ ಜನಕ್ಕೆ ಸೂರಿಲ್ಲ. ಅಕ್ರಮವಾಗಿ ಏನಾರು ಕಟ್ಟಿದ್ರು ಅಂದರೆ ಡೆಮಾಲಿಷನ್ ಮಾಡಿ ಅವ್ರನ್ನ ಬೀದಿಗೆ ಹಾಕ್ತೀರಾ? ಅಂಥದ್ರಲ್ಲಿ ಅಕ್ರಮವಾಗಿ ಬಂದ ಬಾಂಗ್ಲಾದವರಿಗೆ ಸರ್ಕಾರಿ ಮನೆ ಬೇರೆ ಮಾಡಿಕೊಡ್ತೀರಾ ಅನ್ನೋ ಪ್ರಶ್ನೆಗಳು ಹುಟ್ಕೊಳ್ಳೋಕೆ ಶುರುವಾದವು. ಇದಕ್ಕೆ ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರು ಏನು ಉತ್ತರ ಕೊಟ್ಟರು ಗೊತ್ತಾ? ಪೊಲೀಸರು ಚೆಕ್ ಮಾಡಿದ್ದಾರೆ, ಅಲ್ಲಿ ಬಾಂಗ್ಲಾದವರು ಯಾರೂ ಇಲ್ಲ, ಅವರೆಲ್ಲ ನಮ್ಮದೇ ರಾಜ್ಯದ ಕಲಬುರಗಿ, ಕೊಪ್ಪಳದವರು, ಇನ್ನು ಕೆಲವರು ಪಶ್ಚಿಮ ಬಂಗಾಳದವರು ಅಂತ ಹೇಳಿ ಕೈ ತೊಳ್ಕೊಂಡ್ರು.
ಸರ್ಕಾರನ ಹೇಳ್ತು, ಪೊಲೀಸರು ರಿಪೋರ್ಟ್ ಕೊಟ್ಟರು, ಆದರೆ ಜನರ ಮನಸ್ಸಲ್ಲಿ ಆ ಅನುಮಾನ ಹಾಗೆ ಉಳಿತು. ಯಾಕಂದ್ರೆ ಇಲ್ಲಿ ಸಿಕ್ಕ ಎಷ್ಟೋ ಜನರ ಭಾಷೆಗೂ ಅವರ ಬಳಿ ಇದ್ದ ಆಧಾರ್ ಕಾರ್ಡ್ಗೂ ಯಾವ ಸಂಬಂಧನೇ ಇರಲಿಲ್ಲ. ಬೆಂಗಳೂರಲ್ಲಿ ಮೊಳಗಿದ ಜೈ ಬಾಂಗ್ಲಾ ಘೋಷಣೆ. ಕೋಗಿಲು ವಿವಾದದ ಬಿಸಿನೂ ಆರಿರಲಿಲ್ಲ. ಅಷ್ಟರಲ್ಲಿ ಬೆಂಗಳೂರಿಗರಿಗೆ ಇನ್ನೊಂದು ಶಾಕ್ ಕಾದಿತ್ತು. ಸ್ಥಳ ಜಿಗಣಿ ಮತ್ತು ಹುಲಿಮಂಗಲ ಏರಿಯಾ. ಇಲ್ಲಿ ಅಕ್ರಮ ವಲಸಿಗರಿದ್ದಾರೆ ಅನ್ನೋ ಖಚಿತ ಮಾಹಿತಿ ಮೇರೆಗೆ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಪರಿಶೀಲನೆಗೆ ಹೋದರು. ಆಗಲೇ ಇಲ್ಲಿ ಜಹೀದುಲ್ ಇಸ್ಲಾಂ ಮತ್ತು ಫಿರ್ದೋಸ್ ಅನ್ನೋ ಇಬ್ಬರು ಶಂಕಿತರನ್ನ ಪೊಲೀಸರು ವಶಕ್ಕೆ ಪಡೆದಾಗಿತ್ತು. ವಾತಾವರಣ ಸೀರಿಯಸ್ ಇತ್ತು. ಅಲ್ಲಿನ ಕಾರ್ಯಕರ್ತರು ದೇಶಾಭಿಮಾನದಿಂದ ಭಾರತ್ ಮಾತಾ ಕಿ ಜೈ ಅನ್ನೋ ಘೋಷಣೆ ಕೂಗಿದ್ರು. ಆಗ ಅಲ್ಲಿ ರಸ್ತೆ ಮೇಲೆ ನಡ್ಕೊಂಡು ಬರ್ತಿದ್ದ ಒಬ್ಬ ಆಕೆ ಮಹಿಳೆ, ಹೆಸರು ಸರ್ಬಾನು ಖಾತುನ್ ಅಂತ, ಆಕೆ ಮಾಡಿದ್ದೇನು ಗೊತ್ತಾ? ನೇರವಾಗಿ ಅಲ್ಲಿದ್ದವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ಯಾವ ಭಯ ಇಲ್ಲ, ಕಾನೂನು ಬಗ್ಗೆ ಅರಿವಿಲ್ಲ, ಏನಿಲ್ಲ, ಭಂಡತನ ಹುಂಬತನ, ಜೋರಾಗಿ ಕೂಗಿಬಿಟ್ಲು ಜೈ ಬಾಂಗ್ಲಾ ಅಂತ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಒಂದ್ಸಲ ಯೋಚನೆ ಮಾಡಿ, ಇದು ಢಾಕಾ ಅಲ್ಲ, ಕೋಲ್ಕತ್ತಾ ಅಲ್ಲ, ನಮ್ಮ Bengaluru. ಇಲ್ಲಿ ಅನ್ನ ತಿಂದು ಇಲ್ಲಿ ಬದುಕ್ತಾ ಇರೋ ವ್ಯಕ್ತಿಯೊಬ್ಬಳಿಗೆ ಭಾರತ್ ಮಾತಾ ಕಿ ಜೈ ಅಂದರೆ ಸಹಿಸೋಕೆ ಆಗಲ್ಲ ಅಂದರೆ ಇವರ ಮನಸ್ಥಿತಿ ಎಂತಹದ್ದು? ಆಕೆ ಕೂಗಿದ್ದು ಬರೀ ಘೋಷಣೆಯಲ್ಲ, ಅದು ಅಹಂಕಾರ. ನಾವೇನು ಬೇಕಾದರೂ ಮಾಡ್ತೀವಿ, ಯಾರು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ ಅನ್ನೋ ಧಿಮಾಕು. ತಕ್ಷಣ ಆಕೆಯನ್ನು ಪೊಲೀಸರು ಅರೆಸ್ಟ್ ಮಾಡಿದ್ರು. ಆಕೆ ತೋರಿಸಿದ ದಾಖಲೆಗಳಲ್ಲಿ ನಾನು ಪಶ್ಚಿಮ ಬಂಗಾಳದವಳು ಅಂತ ಇದೆ. ಆದರೆ ಆಕೆಯ ವರ್ತನೆ, ಆಕೆ ಬಳಸಿದ ಭಾಷೆ ಮತ್ತು ಆಕೆ ಕೂಗಿದ ಘೋಷಣೆ ಎಲ್ಲವೂ ಬೊಟ್ಟು ಮಾಡಿದ್ದು ಗಡಿಯ ಆಚೆಗೆ. 1500 ರೂಪಾಯಿಗೆ ಆಧಾರ್ ಕಾರ್ಡ್, ಫಿನಾನ್ಸ್ ಕಂಪನಿಯಿಂದ ಲೋನ್. ಸ್ನೇಹಿತರೆ, ಈಗ ನಾವು ಹೇಳ್ತಾ ಹೋಗೋ ವಿಚಾರಗಳನ್ನು ಗಮನ ಕೊಟ್ಟು ಕೇಳಿ. ಆ ಮಹಿಳೆಯ ಘಟನೆ ಕೇವಲ ಸ್ಯಾಂಪಲ್ ಅಷ್ಟೇ. ಅದಾದ್ಮೇಲೆ ನಡೆದ ಘಟನೆಗಳು ನಮ್ಮ ದೇಶದ ಭದ್ರತಾ ವ್ಯವಸ್ಥೆ ಎಷ್ಟು ಟೊಳ್ಳಾಗಿದೆ ಅನ್ನೋದಕ್ಕೆ ಸಾಕ್ಷಿ. ಇತ್ತೀಚೆಗೆ ದೊಡ್ಡಬಳ್ಳಾಪುರ ಮತ್ತು ಬನ್ನೇರುಘಟ್ಟದ ಎಸ್ ಬಿಂಗಿಪುರ್ನಲ್ಲಿ ಕೆಲವೊಂದು ರಿಯಾಲಿಟಿ ಚೆಕ್ಗಳು ನಡೆದವು. ಹಿಂದೂಪರ ಹೋರಾಟಗಾರ ಪುನೀತ್ ಕೆರೆಹಳ್ಳಿ ಮತ್ತು ಅವರ ಟೀಮ್ ನೇರವಾಗಿ ವಲಸಿಗರ ಶೆಡ್ಗಳ ಹತ್ರ ಹೋಗಿ ಪರಿಶೀಲಿಸಿದ್ರು. ಅಲ್ಲಿ ಹೊರಬಂದ ಸತ್ಯಗಳು ಬೆಚ್ಚಿ ಬೀಳಿಸುವ ಹಾಗಿವೆ. ನಂಬರ್ 1, ಆಧಾರ್ ಕಾರ್ಡ್ ದಂಧೆ. Bengaluru ದಕ್ಷಿಣದ ಬೆಟ್ಟದಾಸಪುರದಲ್ಲಿ ನಯೀಮ್ ಅನ್ನೋ ವ್ಯಕ್ತಿ ಸಿಕ್ಕದ. ಆತನ ಬಳಿ ಬಾಂಗ್ಲಾದೇಶದ ಡ್ರೈವಿಂಗ್ ಲೈಸೆನ್ಸ್ ಇದೆ, ಬಾಂಗ್ಲಾದೇಶದ ಬರ್ತ್ ಸರ್ಟಿಫಿಕೇಟ್ ಇದೆ, 2019ರಲ್ಲಿ ಬಾಂಗ್ಲಾದೇಶದ ಬ್ಯಾಂಕ್ ಒಂದಕ್ಕೆ ದುಡ್ಡು ಕಟ್ಟಿದ ರಶೀದಿ ಕೂಡ ಇದೆ. ಆದರೆ ಅದೇ ವ್ಯಕ್ತಿಯ ಜೇಬಲ್ಲಿ ಎರಡೆರಡು ಭಾರತದ ಆಧಾರ್ ಕಾರ್ಡುಗಳು, ಎರಡಕ್ಕೂ ಬೇರೆ ಬೇರೆ ಫೋನ್ ನಂಬರ್ಗಳು. ಇದು ಹೆಂಗೆ ಬಂತು ಅಂತ ಕೇಳಿದ್ರೆ ಆತ ಯಾವ ಮುಚ್ಚುಮರೆ ಇಲ್ಲದೆ ಹೇಳ್ದ, ಏಜೆಂಟ್ಗೆ 1,500 ರೂಪಾಯಿ ಕೊಟ್ಟೆ, ಎಲ್ಲ ಮಾಡಿಸ್ಕೊಟ್ರು ಅಂತ.
ये आधार कार्ड बनाने के लिए कितना पैसा दिया?
1500 रुपये दिया।
हाँ?
1500।
ಅಡ್ರೆಸ್ ಕೇಳಲಿಲ್ಲ, ಡಾಕ್ಯುಮೆಂಟ್ ಕೇಳಲಿಲ್ಲ, ಅದರಲ್ಲಿ ಅಡ್ರೆಸ್ ಅವರವರೇ ಹಾಕೊಟ್ಟಿದ್ವು ಅಂತ. ಕೇವಲ 1,500 ರೂಪಾಯಿಗೆ ನಮ್ಮ ದೇಶದ ಪೌರತ್ವ sale. Number 2, Bajaj finance loan. ಇದು ಅತಿ ದೊಡ್ಡ ಶಾಕ್. ಅದೇ ಅಕ್ರಮ ವಲಸಿಗನ ಬಳಿ ಪ್ಯಾನ್ ಕಾರ್ಡ್ ಕೂಡ ಇತ್ತು, ಆದಾಯ ತೆರಿಗೆ ಇಲಾಖೆ ಕೊಡೋ ಕಾರ್ಡ್.
ಬ್ಯಾಂಕ್ ಆಫ್ ಬರೋಡಾದ ಅಕೌಂಟ್ ಇತ್ತು, ಜೊತೆಗೆ ಒಂದು ಹೊಸ ವಾಹನ ಕೂಡ ಇತ್ತು. ಹೊಸ ವಾಹನ, ಕಾರ್, ಅದಕ್ಕೆ ಲೋನ್ ಕೊಟ್ಟಿದ್ದು ಯಾರು ಗೊತ್ತಾ? ನಮ್ಮ ದೇಶದ ಪ್ರತಿಷ್ಠಿತ ಬಜಾಜ್ ಫಿನಾನ್ಸ್. ಸಾಮಾನ್ಯ ಭಾರತೀಯರು ಲೋನ್ ಬೇಕು ಅಂದರೆ ಎಷ್ಟು ಒದ್ದಾಡ್ತಾರೆ, ಸಿಬಿಲ್ ಸ್ಕೋರ್, ಮನೆಗೆ ಬಂದು ವೆರಿಫೈ ಮಾಡೋದು. ಆದರೆ ಇಲ್ಲಿ ಅಕ್ರಮ ವಲಸಿಗನಿಗೆ, ಡೂಪ್ಲಿಕೇಟ್ ಕಾರ್ಡ್ ಇಟ್ಕೊಂಡು ಬಂದವನಿಗೆ ಫಿನಾನ್ಸ್ ಕಂಪ್ನಿ ಲೋನ್ ಕೊಟ್ಟಿದೆ. ಬೇಸಿಕ್ ಡೌನ್ ಪೇಮೆಂಟ್ ಅಷ್ಟೇ, ಎಷ್ಟು 20,000 ಏನೋ ಚೇಂಜ್ ಅಷ್ಟೇ. 4-5 ಲಕ್ಷ ರೂಪಾಯಿನ ಕಾರ್ ತೊಗೊಳಕ್ಕೆ ಫಿನಾನ್ಸ್ ಮಾಡಿದೆ. ಕಾರ್ ಓಡಿಸು, ದುಡಿಮೆ ಶುರು ಮಾಡು, ಇಲ್ಲಿ ಆಮೇಲೆ ಫ್ಯಾಮಿಲಿ ಎಸ್ಟಾಬ್ಲಿಷ್ ಮಾಡು, ಮಕ್ಕಳಿಗೆ ಜನ್ಮ ಕೊಡು, ಫ್ಯಾಮಿಲಿ ಸೆಟಲ್ಡ್ ಭಾರತದಲ್ಲಿ ನೀಟಾಗಿ ಭಾರತದ ಪ್ರಜೆಗಳಾಗ್ಬಿಟ್ರು 1,500 ರೂಪಾಯಿಲಿ. ಇದು ನಮ್ಮ ದೇಶದ ಹಣೆ ಬರಹ, ನಮ್ಮ ದೇಶದ ರಾಷ್ಟ್ರೀಯ ಭದ್ರತೆಯ ಸ್ಥಿತಿಗತಿ ಇದು. ನೆಕ್ಸ್ಟ್ ನಂಬರ್ 3, ಜಾತಿ ಗಣತಿಯ ಸ್ಟಿಕ್ಕರ್. ಇದು ಸರ್ಕಾರದ ಘೋರ ವೈಫಲ್ಯ. ಅಕ್ರಮ ವಲಸಿಗರ ಶೆಡ್ಗಳ ಬಾಗಿಲ ಮೇಲೆ ಕರ್ನಾಟಕ ಸರ್ಕಾರ ನಡೆಸಿದ ಜಾತಿ ಗಣತಿಯ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಸರ್ಕಾರಿ ಅಧಿಕಾರಿಗಳು ಇಲ್ಲಿಗೆ ಬಂದಿದ್ದಾರೆ, ಇವರ ಹೆಸರನ್ನು ಪಟ್ಟಿಗೆ ಸೇರಿಸಿದ್ದಾರೆ, ಇವರ ಜಾತಿ ಯಾವುದು ಅಂತ ಕೇಳಿ ಬರ್ಕೊಂಡಿದ್ದಾರೆ. ಇವರ ಅಕ್ರಮ ವಾಸಿಗಳು ಅಂತ ಗೊತ್ತಿದ್ರು ಸರ್ಕಾರ ಇವ್ರನ್ನ ಅಧಿಕೃತವಾಗಿ ತನ್ನ ಲೆಕ್ಕಕ್ಕೆ ಹೇಗೆ ಸೇರಿಸ್ಕೊಳ್ತು? ನಾಳೆ ಇದೇ ದಾಖಲೆ ಇಟ್ಕೊಂಡು ಇವರು ವೋಟರ್ ಐಡಿ ಕೇಳ್ತಾರೆ. ಸರ್ಕಾರ ಇಲ್ಲ ಅನ್ನೋಕ್ಕೆ ಯಾವ ರೈಟ್ಸ್ ಇರುತ್ತೆ ಅವಾಗ? ಯೋಚನೆ ಮಾಡಲೇಬೇಕು. Next number 4, Bangla currency and confession. ಮತ್ತೊಂದು ಕಡೆ ದೊಡ್ಡಬಳ್ಳಾಪುರದಲ್ಲಿ ಸಿಕ್ಕ ವ್ಯಕ್ತಿಯ ಜೇಬಲ್ಲಿ ಬಾಂಗ್ಲಾದೇಶದ ಕರೆನ್ಸಿ ನೋಟುಗಳು ಕೂಡ ಇದ್ವು. ಅಲ್ಲದೆ ಆತ ಕ್ಯಾಮ್ರಾ ಮುಂದೆ ಒಪ್ಕೊಂಡ್ಬಿಟ್ಟ, ಹೌದು ಬಾಂಗ್ಲಾದಿಂದ ಬಂದಿದ್ದೀನಿ, ಅಲ್ಲಿ ಕೆಲಸ ಇಲ್ಲ, ಊಟ ಇಲ್ಲ, ಇಲ್ಲಿ ಬಂದರೆ ಬಾಂಗ್ಲಾ ಕಂಪೇರ್ ಮಾಡಿದ್ರೆ ಡಬಲ್ ಸಂಬಳ ಸಿಗುತ್ತೆ ಅಂತ. ಅಂದರೆ ಇದರಲ್ಲಿ ಕೆಲವರಂತೂ ಹೊಟ್ಟೆ ಪಾಡಿಗೆ ಬರ್ತಿರೋದು ಕನ್ಫರ್ಮ್, ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ, ಎಷ್ಟು ಜನ ಉಗ್ರರು ಬಂದು ಸೇರ್ಕೊಂಡಿದ್ದಾರೋ ಗೊತ್ತಿಲ್ಲ. ಆದರೆ ಕೆಲವರಂತೂ ಹೊಟ್ಟೆಪಾಡಿಗೋಸ್ಕರ ಬಂದಿರೋದು ನಿಜ. ಆದರೆ ಆ ಹೊಟ್ಟೆಪಾಡಿನ ಹೆಸರಲ್ಲಿ ನಮ್ಮ ದೇಶದ ಭದ್ರತೆಗೆ ಕನ್ನ ಹಾಕ್ತಿದ್ದಾರೆ ಅನ್ನೋದು ಅಷ್ಟೇ ಸತ್ಯ. ಎಚ್ಚೆತ್ತುಕೊಂಡ ಪೊಲೀಸ್, 34 ಅಕ್ರಮ ವಲಸಿಗರ ಬಂಧನ. ಒಂದ್ ಕಡೆ ಸಾರ್ವಜನಿಕ ಹೋರಾಟ, ಇನ್ನೊಂದು ಕಡೆ ಲೀಗಲ್ ಫೈಟ್. ಇದರಿಂದ ಎಚ್ಚೆತ್ತುಕೊಂಡ ಪೊಲೀಸ್ ಇಲಾಖೆ ಕಡೆಗೂ ಆಕ್ಷನ್ಗಿಳಿದಿದೆ. ಈಗೇನು ಪುನೀತ್ ಮೇಲೆ ಕೇಸ್ ಹಾಕಿದಾರೋ ಅದೇ ಪೊಲೀಸರು Bengaluru ಇನ ಎಲೆಕ್ಟ್ರಾನಿಕ್ ಸಿಟಿ ಉಪವಿಭಾಗದಲ್ಲಿ ದೊಡ್ಡ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿ ಠಾಣಾ ವ್ಯಾಪ್ತಿಯಲ್ಲಿ 7 ಜನ, ಹೆಬ್ಬಗೋಡಿ ಲಿಮಿಟ್ಸ್ನಲ್ಲಿ 16 ಜನ, ಬೇಗೂರು ವ್ಯಾಪ್ತಿಯಲ್ಲಿ 10ಕ್ಕೂ ಅಧಿಕ ಜನ, ಒಟ್ಟು 34 ಶಂಕಿತ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಅರೆಸ್ಟ್ ಮಾಡಿದ್ದಾರೆ, ಹಿಡಿದಿದ್ದಾರೆ. ಇವರು ಎಲ್ಲಿದ್ರು ಗೊತ್ತಾ? ಹೆಚ್ಚಿನವರು ಗುಜರಿ ಗೋದಾಮುಗಳ ಶೆಡ್ಗಳಲ್ಲಿ ಕೆಲಸ ಮಾಡ್ತಿದ್ರು, ಸ್ಕ್ರಾಪ್ ಡೀಲರ್ಸ್ ಶೆಡ್ಗಳಲ್ಲಿ. ಇನ್ನು ಕೆಲವರು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಲ್ಲಿ ಹೌಸ್ ಕೀಪಿಂಗ್ ಕೆಲಸಕ್ಕೆ ಸೇರ್ಕೊಂಡ್ಬಿಟ್ಟಿದ್ರು. ಮತ್ತೆ ಕೆಲವರು ರಾತ್ರಿ ಹೊತ್ತು ಪ್ಲಾಸ್ಟಿಕ್ ಆಯುವ ರ್ಯಾಕ್ ಪಿಕ್ಕಿಂಗ್ ಕೆಲಸ ಮಾಡ್ತಾಯಿದ್ರು. ಇವರ ಬಳಿ ಇದ್ದ ನಕಲಿ ಪಾಸ್ಪೋರ್ಟ್, ನಕಲಿ ಆಧಾರ್ ಕಾರ್ಡ್ ಎಲ್ಲವನ್ನ ಸೀಸ್ ಮಾಡಲಾಗಿದೆ. ವಿಚಾರಣೆ ವೇಳೆ ಪಶ್ಚಿಮ ಬಂಗಾಳದ ಬಾರ್ಡರ್ ಮೂಲಕ ನುಗ್ಗಿ ಮೊದಲಿಗೆ ಪಶ್ಚಿಮ ಬಂಗಾಳವನ್ನು ಸೇರ್ಕೊಂಡು ಆಮೇಲೆ ಅಲ್ಲಿಂದ ನಿಧಾನಕ್ಕೆ ರೈಲ್ನಲ್ಲಿ Bengaluru ಇಗೆ ಬಂದಿರೋದಾಗಿ ಬಾಯ್ಬಿಟ್ಟಿದ್ದಾರೆ. 1 ಲಕ್ಷ ಅಕ್ರಮ ವಲಸಿಗರು ಪತ್ತೆ ಹಚ್ಚೋದು ಕಷ್ಟ ಯಾಕೆ? ಸ್ನೇಹಿತರೆ, ಪೊಲೀಸ್ ಹಿಡಿದಿರೋದು ಬರೀ 34 ಜನರನ್ನ. ಇದು ಸಮುದ್ರದಲ್ಲಿ ಹನಿ ಮಾತ್ರ. ಈ ಸಮಸ್ಯೆಯ ಆಳ ಮತ್ತು ಅಗಲ ಊಹಿಸೋಕ್ಕೂ ಸಾಧ್ಯವಿಲ್ಲದಷ್ಟು ದೊಡ್ಡದಿದೆ. 2024ರ ಅಂತ್ಯದಲ್ಲಿ ಸರ್ಕಾರ ರಚಿಸಿದ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಆ ವರದಿಗಳ ಪ್ರಕಾರ ನಮ್ಮ ರಾಜ್ಯವೊಂದರಲ್ಲೇ 1 ಲಕ್ಷಕ್ಕೂ ಅಧಿಕ ಅಕ್ರಮ ಬಾಂಗ್ಲಾ ವಲಸಿಗರಿದ್ದಾರೆ ಅನ್ನೋ ಅಂದಾಜಿದೆ. 1 ಲಕ್ಷಕ್ಕೂ ಅಧಿಕ.
ಈ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕಮಿಷನರ್ ಭಾಸ್ಕರ್ ರಾವ್ 3 ಲಕ್ಷ ಜನ ಇದ್ದಾರೆ ಅಂತ ಹೇಳಿದರು. ಬರೀ Bengaluru ಮಾತ್ರ ಅಲ್ಲ, ಶಿವಮೊಗ್ಗದ ಅಡಿಕೆ ತೋಟಗಳಲ್ಲಿ, ಚಿಕ್ಕಮಗಳೂರಿನ ಎಸ್ಟೇಟ್ಗಳಲ್ಲಿ, ಹಾಸನ, ಕೊಡಗು ಅಲ್ಲಿನ ಕಾಫಿ ಎಸ್ಟೇಟ್ಗಳಲ್ಲಿ, ತೋಟಗಳಲ್ಲಿ, ಉಡುಪಿಯ ಬಂದರುಗಳಲ್ಲಿ, ಹೀಗೆ ರಾಜ್ಯದ ಮೂಲೆ ಮೂಲೆಗೂ ಹರಡ್ಕೊಂಡು ಮಿಕ್ಸ್ ಆಗ್ತಾ ಇದ್ದಾರೆ. ರಾಜ್ಯ ಗೃಹ ಸಚಿವರು ಕೊಟ್ಟ ಮಾಹಿತಿ ಪ್ರಕಾರ ಕಳೆದ ಕೆಲ ತಿಂಗಳಲ್ಲಿ 200 ಜನರನ್ನ ಡಿಪೋರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. 1 ಲಕ್ಷ ಎಲ್ಲಿ, 200-300 ಜನ ಎಲ್ಲಿ? ಪೊಲೀಸ್ಗೆ ಇವ್ರನ್ನ ಹಿಡಿಯೋಕೆ ಇರೋ ಅತಿ ದೊಡ್ಡ ಚಾಲೆಂಜ್ ಏನು ಗೊತ್ತಾ? ಅದೇ ಪಶ್ಚಿಮ ಬಂಗಾಳದ ಮುಖವಾಡ, ಲ್ಯಾಂಗ್ವೇಜ್ ಸಿಮಿಲಾರಿಟಿ ಮತ್ತು ಭಾರತದಲ್ಲಿ ಬಂದ್ಕೊಂಡು ನಮ್ಮ ದೇಶದ್ರೋಹಿಗಳು ಮಾಡಿಕೊಟ್ಟಿರೋ ಡಾಕ್ಯುಮೆಂಟ್ಸ್. ಬಾಂಗ್ಲಾದೇಶಿಯರು ಮತ್ತು ನಮ್ಮ ಪಶ್ಚಿಮ ಬಂಗಾಳದವರ ಭಾಷೆ, ಊಟ, ಬಟ್ಟೆ, ನೋಡೋಕೆ ಬಣ್ಣ, ಮುಖಭಾವ ಎಲ್ಲ ಒಂದೇ ಥರ ಇರ್ತಾರೆ. ಪೊಲೀಸರು ಹಿಡಿದಾಗ ಪಟಪಟ ಅಂತ ಬೆಂಗಾಲಿ ಭಾಷೆಯಲ್ಲಿ ಮಾತನಾಡ್ತಾರೆ. ನಾವು ಇಂಡಿಯನ್ಸ್, ನಾವು ವೆಸ್ಟ್ ಬೆಂಗಾಲ್ನಿಂದ ಬಂದಿದ್ದೀವಿ ಅಂತ ಹೇಳ್ತಾರೆ. ಆ ಭಾಷೆಯ ಸ್ಲ್ಯಾಂಗ್ನ ವ್ಯತ್ಯಾಸ ಕಂಡುಹಿಡಿಯೋದು ನಮ್ಮ ಪೊಲೀಸರಿಗೆ ಕಷ್ಟ. ಜೊತೆಗೆ ಆಗಲೇ ಹೇಳಿದ ಹಾಗೆ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಇರುತ್ತಲ್ಲ, ಹೆಂಗೆ ಡೌಟ್ ಪಡ್ತೀರಾ? Next, local support. ಇಲ್ಲಿನ ಲೋಕಲ್ ಏಜೆಂಟ್ಗಳು, ಕೆಲ ರಾಜಕಾರಣಿಗಳು ವೋಟ್ ಬ್ಯಾಂಕ್ ಆಸೆಗೋಸ್ಕರ ಸಪೋರ್ಟ್ ಕೊಟ್ಟು ಅವ್ರನ್ನ ಸೆಟಲ್ ಮಾಡಿಸ್ತಾರೆ. ಅವರು ಡಬ್ಬಿಲಾರು ಜೀವನ ನಡೆಸ್ತಾ ಇರಲಿ, ತಗಡಿನ ಡಬ್ಬಿಲಿ, ಅವ್ರಿಗೊಂದು ವೋಟರ್ ID ಮಾಡಿಸ್ಕೊಟ್ಟು, ಆಧಾರ್ ಕಾರ್ಡ್ ಮಾಡಿಸ್ಕೊಟ್ಟು, ವೋಟ್ ಒಂದು ಹಾಕಿ ಟೈಮ್ ಕರೆಕ್ಟಾಗಿ ಬಂದು ಅನ್ನೋ ಥರದಲ್ಲಿ ವ್ಯವಸ್ಥೆ ಮಾಡಿಕೊಡ್ತಾರೆ. ಜೊತೆಗೆ ಚೀಪ್ ಲೇಬರ್ಗೋಸ್ಕರ ಕಾಂಟ್ರಾಕ್ಟರ್ಗಳು, ತೋಟದ ಮಾಲೀಕರು ಕಮ್ಮಿ ಕೂಲಿಗೆ ಜನ ಬೇಕು ಅಂಥೇಳಿ ನಮ್ಮಲ್ಲೇ 800 ಕೇಳ್ತಾರೆ, ಇವ್ರು 400 ರೂಪಾಯಿ ಕೆಲಸ ಮಾಡ್ತಾರೆ ಅಂಥೇಳಿ ID ಕೇಳಲ್ಲ, ಅವ್ರ ಹಿನ್ನೆಲೆ ಕರೆಕ್ಟಾಗಿ ಚೆಕ್ ಮಾಡಲ್ಲ, ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಮಾಡಲ್ಲ, ಕೆಲಸಕ್ಕೆ ಸೇರಿಸ್ಕೊಂಡ್ಬಿಡ್ತಾರೆ. ಸ್ನೇಹಿತರೆ, ಕಡೆದಾಗಿಷ್ಟೇ ನಿಜ, ನಾವು ವಸುದೈವ ಕುಟುಂಬಕಂ ಅಂತ ನಂಬಿದ್ದೀವಿ, ಆದರೆ ಜಗತ್ತೊಂದು ಫ್ಯಾಮಿಲಿ ಅಂತ. ಹಾಗಂತ ಅಕ್ರಮವಾಗಿ ಕದ್ದು ಮುಚ್ಚಿ ಮನೆಗೆ ಯಾರು ನುಗ್ಗುರು ಸುಮ್ಮನಿರ್ತೀರ ನೀವು? ಯಾರೋ ಮನೆಗೆ ಬಂದು ಹೆಲ್ಪ್ ಕೇಳಿದ್ರೆ ಆದಷ್ಟು ಹೆಲ್ಪ್ ಮಾಡ್ತೀರಿ ಅಲ್ವಾ? ಇಲ್ಲ ಅಂತ ಹೇಳಿ ಕಳಿಸ್ತೀರಾ? ಯಾರೋ ಊಟ ಕೇಳಿದ್ರೆ ಇಲ್ಲ ಅಂತ ಹೇಳಿ ಕಳಿಸ್ತೀರಾ? ಇರೋದನ್ನ ಯಾರು ಕೊಟ್ಟು ಕಳಿಸ್ತಿರ್ತಾನೆ? ಲಕ್ಷಾಂತರ ರೂಪಾಯಿ ದುಡ್ಡು ಕೇಳಿದ್ರೆ ಕೊಡದೇ ಇರ್ಬೋದು ನೀವು. ಚೂರು ಊಟ ಬೇಕು ಅಂತ ಕೇಳಿದ್ರೆ ಇರೋದೇನಾರು ಕೊಡ್ತಿರ್ತಾನೆ ಮನೇಲಿ. ಭಾರತದಲ್ಲಿ ಆ ಸಂಸ್ಕೃತಿ ಇದೆ, 100% ಕೊಡ್ತಾರೆ ತಿನ್ನಕ್ಕೇನಾದರೂ ಕೂಡ. ಆದರೆ ಅದು ಬಿಟ್ಟು ನೀವು ಅದೇ ಊಟ ತೊಗೊಬರ್ತೀನಿ ತಡಿ ಅಂತ ಹೇಳಿ ಒಳಗೆ ಹೋದಾಗ ಬಂದು ನಿಮ್ಮ ಬೆಡ್ರೂಮಲ್ಲಿ ಮಲ್ಕೊಂಡ್ಬಿಟ್ರೆ, ನಿಮ್ಮ ಸೋಫಾದಲ್ಲಿ ಕೂತ್ಕೊಂಡು TV on ಮಾಡಿಕೊಂಡು ಇಲ್ಲೇ ಇರ್ತೀನಿ ಅಂತ ಹೇಳಿಬಿಟ್ರೆ, ನನ್ನ ಜಾಗ ಇದು ಅಂತ ಹೇಳಿಬಿಟ್ರೆ ಆವಾಗ ಪ್ರಾಬ್ಲಮ್ ಶುರುವಾಗುತ್ತಲ್ವಾ? ಅದೇ ಆಗ್ತಿರೋದು ಈಗ. ದೇಶದ ಗಡಿ ದಾಟಿ, ಅಕ್ರಮವಾಗಿ ದಾಟಿ, ಕದ್ದು ಮುಚ್ಚಿ ದಾಟಿ, ನಕಲಿ ದಾಖಲೆ ಹಿಡ್ಕೊಂಡು ಇಲ್ಲಿನ ಸವಲತ್ತುಗಳನ್ನು ಇಲ್ಲಿನ ನಾಗರಿಕರಿಗೆ ಸಿಗಬೇಕಾಗಿರೋದನ್ನು ಇವರು ಕಿತ್ಕೊಂಡು ಆಮೇಲೆ ಅವರ ತಾಯ್ನಾಡಿಗೆ ಬಾಂಗ್ಲಾಗೆ ಜೈ ಅಂತ ಕೂಗ್ತಾರೆ ಅಂತ ಹೇಳಿದ್ರೆ ಸಹಿಸಕ್ ಆಗಲ್ಲ. ಇದು ದೇಶದ ಭದ್ರತೆಯ ಪ್ರಶ್ನೆ, ದೇಶದ ಸೇಫ್ಟಿಯ ಪ್ರಶ್ನೆ. ಉಗ್ರರು ಇವ್ರನ್ನೇ ರ್ಯಾಡಿಕಲೈಸ್ ಮಾಡಿ ಲಾಸ್ಟಿಗೆ ಉಗ್ರ ಕೃತ್ಯಗಳಿಗೆ ಬಳಸೋದು. ಸರ್ಕಾರಗಳು ಈಗಲಾದರೂ ಕೂಡ ಯುದ್ಧೋಪಾದಿಯಲ್ಲಿ ಕಾರ್ಯಾಚರಣೆ ಮಾಡಬೇಕು. ಕೂಡಲೇ ಪ್ರತಿಯೊಬ್ಬರನ್ನ ಕೂಡ ವೆರಿಫೈ ಮಾಡಿ ಹುಡುಕಿ ಹುಡುಕಿ ಬಾರ್ಡರ್ನಿಂದ ಆಚೆಗೆ ಅಟ್ಟಬೇಕು. ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಎಂಡ್ ಆಗಬೇಕು. ಇಲ್ಲ ಅಂದರೆ ಮುಂದೊಂದು ದಿನ ರಾಜ್ಯದ ಮೂಲೆ ಮೂಲೆಯಲ್ಲೂ ಜೈ ಬಾಂಗ್ಲಾ ಘೋಷಣೆ ಕೇಳಿಬಂದರೆ ಆಶ್ಚರ್ಯ ಇಲ್ಲ.
ನಿಮಗೇನನ್ಸುತ್ತೆ? ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಇದೆ. ಆಸಕ್ತ ವೀಕ್ಷಕರು ಅದ್ರ ಮೇಲೆ ಕ್ಲಿಕ್ ಮಾಡೋ ಮೂಲಕ MasthMagaa ಪ್ರೀಮಿಯಂ ಮೆಂಬರ್ ಆಗ್ಬೋದು. ಪ್ರೀಮಿಯಂ ಮೆಂಬರ್ಸ್ಗೆ ನಾವು weekly high quality business bulletin, biz news ನೀಡ್ತಾ ಇದ್ದೀವಿ, ಕರೆಂಟ್ ಪವರ್, ಹಾಗೆ ಸ್ಪೆಷಲ್ ವೀಡಿಯೋಸ್ ಇನ್ಕ್ಲೂಡಿಂಗ್ ಇವಾಗ ಪಬ್ಲಿಷ್ ಆಗ್ತಿರೋ ಎಕನಾಮಿಕ್ಸ್ನ ಮಿನಿ ಸೀರೀಸ್ ಎಲ್ಲವನ್ನ ನೋಡೋಕೆ ಶುರು ಮಾಡ್ಬೋದು. ಆಸಕ್ತರು ವಿಡಿಯೋ ಕೆಳಗಿರೋ ಜಾಯಿನ್ ಬಟನ್ ಚೆಕ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ಈ ಮಾಹಿತಿನ ಎಲ್ರಿಗೂ ಶೇರ್ ಮಾಡಿ. ನಮಸ್ತೆ.